ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ ಬೇಕಾದ್ರೆ ಅಲ್ಲಿ ಬರೆದು ಹೋಗ್ತಾನೆ, ಅಲ್ಲಿ ಅಲ್ಲಿ ಬರೆದು ಹೋಗ್ತಾನೆ. ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ ಬೇಕಾದ್ರೆ ಅಲ್ಲಿ ಬರೆದು ಹೋಗಂದ್ರೆ ಹೋಗ್ತಾನೆ. ಅಲ್ಲಿ ಬ ನೀವು ಬೇಕಾದ್ರೆ ಆಮ್ಯಾಗ ಕೇಳ್ಬೋದು. ಅಂದ್ರೆ ಅಷ್ಟು ಧೈರ್ಯ ನನಗೆ ಸೊಕ್ಕಲೆ ಹೇಳಲ್ಲ, ನನಗೆ ಧೈರ್ಯ ಐತಿ, ದೇವರ ಆಶೀರ್ವಾದ ನನಗೆ ಆಗ್ತೈತಿ. ನಕ್ಕಿ ನಾ ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷ ಎಲ್ಲ ಮಾಡ್ಕೋತೇನೆ. ನೀವು ಪಿ ಕೆ ಪಿ ಎಸ್ ಅವ್ರು ಒಟ್ಟ ಅಂತ ಹೋಗ್ಬೇಡ. ಅದನ್ನು ಹೇಳ್ತೇನೆ, ಈ ಸಲ ನಾವು ಜನವರಿ ಒಳಗೆ ನೂರ ಐವತ್ತೈದು ಡಿ ಸಿ ಸಿ ಬ್ಯಾಂಕ್ ಹೊಸ ನೌಕರಿ ತುಂಬಾಕತ್ತವ. ನೀವು ಹುಕ್ಕೇರಿ ತಾಲೂಕಲ್ಲಿ ನೇರವಾಗಿ ನಮಗೆ ಬಂದು ಭೇಟಿಯಾಗಿ, ಆ ಡೈರೆಕ್ಟರ್ಗೂ ಭೇಟಿ ಆಗ್ಬೇಡ್ರಿ ನೀವು. ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದು ಇತ್ತಂದ್ರೆ ನೇರವಾಗಿ ನಾವು ನಿಮಗೆ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಬಂದ್ ಕೇಸಿ ಎಲ್ಲ ಗದ್ದಲ ಬೇಡ, ನಾವು ನಾವೆಲ್ಲ ಇದು ಮಾಡ್ಕೊಂಡು ಮಾಡ್ತೀವಿ. ಅದಕ್ಕೆ ನೀವು ಧೈರ್ಯ ಇರ್ರಿ, ಒಂದ್ಸಲ ಧೈರ್ಯ ಮಾಡ್ರಿ. ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು ಒಂದು ಕತೆ ಹೇರಲ್ಲ ಬಹಳ ಚಲೋ. ಯಾಕಂದ್ರೆ ಕಟ್ಟಿ ಮ್ಯಾಗ ಕೂತಾಗ ಬಂದ್ರಂದ್ರ ಪೊಲೀಸರು ಪೊಲೀಸರನ್ನ ಬೋರ್ಡ್ ತೊಗೊಂಬಂದವ್ರು ಅಣ್ಣ ಸಾಹೇಬ್ ಜೊಲ್ಲೆ, ಹೆಲಿಕಾಪ್ಟರ್ ತಂದವ್ರು ಸತೀಶ್ ಜಾರಕಿಹೊಳಿ ಅವ್ರು. ಅದಕ್ಕೆ ಮೂರು ಬಿಡಬೇಡ ಅವನು, ಅದಕ್ಕೆ ಹೆಂಗಾರು ಮಾಡಿ ಹಿಡ್ಕೋರಿ ಅಂತೇಳಿ ನಾ ಹೇಳ್ತಾರೋ. ಅದಕ್ಕೆ ದಯಮಾಡಿ ನಾವೆಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡೋಣ, ಯಾರಿಗೆ ಕೆಟ್ಟ ಮಾಡೋದು ಬೇಡ ಎಲ್ಲರೂ. ಯಾಕಂದ್ರೆ ನಮ್ ನಮ್ಮ ಆಡಳಿತ ನಿಮಗೆ ಹೇಳ್ತೀನಿ, ನಾವ್ ಯಾರಿಗೂ ಯಾವ ಸಮಾಜಕ್ಕೂ ಕೆಟ್ಟ ಮಾಡೋದಿಲ್ಲ. ಎಲ್ಲರಿಗೂ ಹನ್ನೆರಡನೇ ಶತಮಾನದಾಗ ಬಸವಣ್ಣವರ ಅನುಭವ ಮಂಟಪ ಕಟ್ಟಿ ಸರ್ವ ಜನಾಂಗದ ಶಾಂತಿ ತೋಟನ್ನು ಕರ್ನಾಟಕ ನಾವೆಲ್ಲನೂ ಅಷ್ಟ. ತಾಲೂಕಿನ ಮಹಾಜನತೆಯಲ್ಲಿ ಒಂದೇ ವಿನಂತಿ, ನಾವಿಲ್ಲಿ ಬಂದು ಯಾರನ್ನು ಬೇಯವರಲ್ಲ, ಯಾರನ್ನು ಟೀಕಾ ಮಾಡೋರಲ್ಲ, ಅಥವಾ ನಾಟಕ ಮಾಡಿ ಯಾರನ್ನೂ ಮಾತಾಡೋರು ಇದ್ದಿದ್ದ ನಾಲ್ಕು ಮಾತು ಹೇಳಿ ನಿಮ್ಗೆ ಹೋಗೋದಷ್ಟೇ. ನಾವ್ ಯಾರಿಗೂ ಟೀಕಾ ಮಾಡಕ್ ಬಂದಿಲ್ಲ. ಎರಡ್ ಮೂರು ವಿಚಾರ ತಮ್ಮ ಮುಂದೆ ಇರ್ತೇನೆ ಅಷ್ಟೇ. ನಾನು ತಾವೆಲ್ಲರೂ ಸುಮಾರು ಮೂವತ್ತು ವರ್ಷದಿಂದ ವಿದ್ಯುತ್ ಸಹಕಾರಿ ಸಂಘನ ಕತ್ತಿ ಸಾವುಕಾರ ಕೊಟ್ಟು ನಡೆಸಿದ್ರು. ಮೂವತ್ತು ವರ್ಷ ಅವರ ಆಡಳಿತ ಮಾಡಿ ಬಂದೈತೆ. ಬಂದಾಗ ಈಗೆಲ್ಲ ಟೀಕೆ ಟಿಪ್ಪಣಿ ಮಾಡ್ತಾರೆ, ಅವ್ರ ಹಂಗ ಇವ್ರ ಹಿಂಗ ಅಂತ. ಕರೆ ಇದ್ರ ರಿಸಲ್ಟ್ ಯಾವಾಗ ಬರೋದ್ರಂದ್ರೆ ನಾವು ಸರಿ ಅದೋ ಅವ್ರು ಸರಿ ಅದಾರೋ, ನಾವು ತಪ್ಪು ಅಂತ ರಿಸಲ್ಟ್ ಯಾವಾಗ ಗೊತ್ತಾಗೋದ್ರಿ? ಇಪ್ಪತ್ತೆಂಟನೇ ತಾರೀಕು ನೀವು ಮತದಾನ ಮಾಡ್ತೀರಿ, ಗೆಲ್ಲಿಸಿರಿ ಅಂದ್ರೆ ನಿರ್ಣಯ ಮಾಡೋರು ನೀವು ಮತದಾರ ಪ್ರಭುಗಳು ಅಂದ್ರೆ ಯಾರು ಸರಿ ಯಾರು ತಪ್ಪು ಅನ್ನೋದು ಇಪ್ಪತ್ತೆಂಟನೇ ಚುನಾವಣೆ ತಾವು ಮತವನ್ನ ಹಾಕಿ ಈಗ ನಾವು ಹೇಳಿದ ಸರಿ ಆಯ್ತು ಅವ್ರ ಹೆಸರು ನಿರ್ಣಯ ಮಾಡುವಂತ ಶಕ್ತಿ ದೇವರು ನಿಮಗ್ ಕೊಟ್ಟಿದ್ದಾನೆ. ಅದ್ರ ನಿರ್ಣಯ ಯಾವತ್ತಂದ್ರೆ ತಾವು ಮಾಡ್ಬೇಕು. ವಿನಂತಿ ಅಂದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ ಮ್ಯಾಗ ಏನ್ ನಾವ್ ಒಂದು ಹದಿನಾರು ಜನ ಹದಿನೈದು ಜನ ನಿಲ್ಲಿಸ್ತಾ ಇದ್ವಿ, ನೀವು ಅವ್ರಿಗೆಲ್ಲ ಆಶೀರ್ವಾದ ಮಾಡಿ ಗೆಲ್ಲಿಸಿ ನಿಮ್ ಸೇವಾ ಮಾಡಕ್ ಅವಕಾಶ ಮಾಡಿಕೊಟ್ರೆ ನಾವು ಹೇಳಿದ ಕರೆ ಅಂತ ಹೇಳಿ ನಮಗ ಅನಸ್ತೈತಿ. ಅದಕ್ಕ ಇದನ್ನ ನಿಮಗೆ ನಿರ್ಣಯ ತಗೋರಕ್ ಹೇಳಕ್ ಬಂದಿದ್ದೀನಿ. ಯಾಕಂದ್ರೆ ಅವ್ರು ಮೂವತ್ತು ವರ್ಷ ನಡೆಸಿದಾರ, ಮೂವತ್ತು ವರ್ಷ ಅವರು ಕತ್ತಿ ಸಾವುಕಾರ ನಡೆಸ್ಯಾರು. ಅದಕ್ಕೆ ನಮಗೊಂದು ಐದು ವರ್ಷ ಅವಕಾಶ ಕೊಡ್ರಿ, ನಾವು ಅವ್ರಿಗಿಂತ ಚಲೋ ಮಾಡಿ ತೋರ್ಸತ್ತೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಬೋದು. ಅಂದ್ರೆ ಅವ್ರು ಮೂವತ್ತು ವರ್ಷ ನಡೆಸಿದಾರೆ, ನಡೆಸಬೇಡ, ಐದು ವರ್ಷ ನಮಗೊಂದು ಅವಕಾಶ ಕೊಟ್ರೆ ಅವ್ರಿಗೆ ಚಲೋ ಮಾಡಿ ತೋರ್ಸೋದ್ ತಮ್ಮ ಮುಂದೆ ಹೇಳಕ್ ಬಂದಿದ್ದೀವಿ. ಇದ್ರ ಜೊತೆಗೆ ಯಾಕಂದ್ರೆ ಅವರೆಲ್ಲರೂ ಒಂದೊಂದ್ ಕಡೆ ಅಪಪ್ರಚಾರ ಏನ್ ಮಾಡತ್ತಾರಂದ್ರೆ ಈಗೆಲ್ಲ ಜಾರಕಿಹೊಳಿ ಗುಂಪು ಇಲ್ಲಿ ಬಂದ ನಂತರ ಕಿನಾಲ್ ಮ್ಯಾಗಿದ್ದಂತ ಪೈಪ್ಲೈನ್ಗಳು ಕಟ್ ಮಾಡ್ತಾರೋ, ವಿದ್ಯುತ್ ಅಂದ್ರೆ ಒಂದು ಇಲ್ಲಿಗಲ್ ಇದ್ದನ್ನು ಕಟ್ ಮಾಡ್ತಾರಂತಾರೋ, ಇದೆಲ್ಲ ಅಪಪ್ರಚಾರ ಮಾಡ್ತಾರೆ. ಯಾಕಂದ್ರೆ ನಮ್ಮಲ್ಲಿ ಕ್ಷೇತ್ರ ಒಳಗು ಗೋಕಾಕ್ ಮೂಡಲಗಿ ತಾಲೂಕೊಳಗು ರೈತರು ಹೆಚ್ಚು ಕಮ್ಮಿ ಕಿನಾಲ್ಕ್ ಎಲ್ಲರೂ ಪೈಪ್ಲೈನ್ ಮಾಡ್ಕೊಂಡ್ರು, ಮೋಟರ್ ಕುಣಿಸಿರ್ತಾರೋ, ಇವನ್ನೆಲ್ಲ ಸಣ್ಣ ಸಣ್ಣ ವಿಷಯ ಹೇಳ್ತಾರೆ. ಅಂದ್ರೆ ಅವರೆಲ್ಲ ಬಂದ ನಂತರ ಇವನ್ನೆಲ್ಲ ನಿಮ್ಗೆ ತ್ರಾಸ ಕೊಡ್ತಾರೋ ಅಥವಾ ಜಂಪ್ ತಗೋದು ಇದನ್ನ ಕಟ್ ಮಾಡ್ತಾರಂತಾರೋ. ದಯಮಾಡಿ ನಿಮ್ಗೆ ಹೇಳ್ತೀನಿ, ಆ ತರ ಯಾವತ್ತೂ ನಾವು ರೈತರಿಗೆ ಅನ್ಯಾಯ, ಯಾಕಂದ್ರೆ ರೈತರಿಗೆ ದೇಶದ ಬೆನ್ನೆಲುಬಿದ್ದಂಗ ಯಾವ ರೈತರಿಗೂ ನಾವು ಅಂತ ಅನ್ಯಾಯ ಮಾಡಕ್ ಹೋಗುದಿಲ್ಲ. ರೈತರಿಗೆ ಅನ್ಯಾಯ ಮಾಡಿದವ್ರು ಈ ಭೂಮಿ ಮೇಲೆ ಯಾರೂ ಉಳಿದಿಲ್ಲ. ಸದ್ಯಕ್ಕೆ ಅವ್ರು ಇರ್ತಾರೋ, ಸದ್ಯಕ್ಕೆ ಸದ್ಯಕ್ಕೆ ಮಾತ್ರ ಅವ್ರಿಗೆಲ್ಲ ಚಲೋ ಅನಿಸ್ತದೆ. ಕರೆ ಒಂದಲ್ಲ ಒಂದು ದೇವ್ರು ಇಂಥ ಬರ್ತಾ ಕೊಡ್ತಾನಲ್ಲ, ಯಾರು ಗೊತ್ತಾಗದ ರೈತರು ನಾವು ಕಾಡಿಸ್ಬಾರ್ದು, ಅವ್ರ ಹೊಟ್ಟಿ ಮ್ಯಾಗ ನಾವು ಬಡಿಬಾರ್ದು. ಅದಕ್ಕೆ ಯಾವ ಕಾರಣಕ್ಕೂ ನಾವು ನಿಮಗೆ ಅಂದ್ರೆ ನೀರಾವರಿ ಪೈಪ್ಲೈನ್ ವಿಚಾರ ಇರ್ಬೋದು, ಕಿನಾಲ್ ಬಗ್ಗೆ ಪೈಪ್ ಇರ್ಬೋದು, ಜಂಪ್ ಇದ್ದದ್ದು ಯಾವಕ್ಕೂ ನಿಮಗೆ ತ್ರಾಸ ಕೊಡುದಿಲ್ಲ. ನೀವೆಲ್ಲ ನಮ್ಮ ತಾಲೂಕಲ್ಲಿ ಬಂದ್ ಒಂದ್ಸಲ ನೋಡ್ರಿ, ನೀವು ಪೈಪ್ಲೈನ್ ಹೆಂಗ್ ಕುಣಿಸ್ಕೊಂಡಾರ ಅಂದ್ರ ನಮ್ಮ ಕ್ಷೇತ್ರ ರೈತರು ಕಿನಾಲ್ ನನ್ನ ಹೊಲಕ್ ತಗೊಂಡ್ ಹೋಗ್ಬಿಟ್ಟಿದಾರ ಅಂದ್ರ ಪೈಪ್ಲೈನ್ ಕುಣಿಸಿಲ್ರಿ, ಕಿನಾಲ್ ನನ್ನ ಹೊಲಕ್ ಹೋಗ್ಬಿಟ್ಟಾರ ನಾವು ಹೊಡ್ಕೊಂಡಂದ್ರ ನಾವು ಯಾರಿಗೂ ಅಂತ ತೊಂದರೆ ಮಾಡಕ್ ಹೋಗಿಲ್ಲ. ನಿಮಗ್ ಪಾಪ ನಾವು ತೊಂದರೆ ಕೊಟ್ಟಿರಕ್ತದೆ. ವಿದ್ಯುತ್ ವಿಚಾರ ಇರ್ಬೋದು, ನೀರಿನ ವಿಚಾರದಾಗ ನಾವು ಬಹಳ ಪ್ರಾಮಾಣಿಕವಾಗಿರ್ತೀವಿ. ರೈತರಿಗೆ ಒಟ್ಟ ಅನ್ಯಾಯ ಮಾಡಕ್ ಕೊಡುದಿಲ್ಲ, ನಿಮ್ಮ ಜೊತೆಗಿರ್ತೀವಿ. ತಾವು ದಯಮಾಡಿ ಈ ವಿಚಾರದಾಗ, ಯಾಕಂದ್ರ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ, ಯಾಕಂದ್ರ ನೀವು ಹೇರವ್ರ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿನ ಯಾಕಂದ್ರೆ ನೀವು ನೋಡ್ರಿ, ನೀವು ಯಾಕಂದ್ರ ಅದಕ್ಕೆ ಒಂದ್ಸಲ ಆ ಕಡೆ ಹೋತು, ಮತ್ತೊಂದ್ಸಲ ಈ ಕಡೆ ಹೋತು, ಮತ್ತ ಆ ಕಡೆ ಹೋತು, ಈ ಕಡೆ ಬಂತು, ತಾವೆಲ್ಲ ನೋಡಾತ್ರಿ. ಅದಕ್ಕೆ ಶಿವನಾಯಕ ತಪ್ಪು ತಿಳ್ಕೊಬಾರ್ದು. ಅದಕ್ಕೆ ಅಂದ್ರೆ ನೀವೆಲ್ಲ ನೋಡತ್ತೀರಿ ಪೇಪರ್ದಾಗ ಎಲ್ಲ ಟಿವಿಯಾಗ ಬರ್ತದೆ, ಒಮ್ಮೆ ಆ ಕಡೆ ವಾರ ಈ ಕಡೆ ವಾರ. ಯಾಕಂದ್ರೆ ಅವರೇ ಹೇಳಿದ್ರೆ ಹೊಳ್ಳಿ ನೀವೆಲ್ಲ ಬರೀ ನಾವು ರೊಕ್ಕ ಹಾಕಿ ನಡೆಸ್ತು ಅಂದ್ರೆ, ಇವರೆಲ್ಲ ಪಾಪ ಹೋಗ್ಬಿಟ್ಟು ಹೋದ ರೊಕ್ಕ ಹಾಕಿ ನಡೆಸ್ತು ಅಂತ ಹೇಳಿ ಒಂದ್ ಹದಿನೈದು ಸಾಧಿಕಾದ್ರ ಅವ್ರ ಇಪ್ಪತ್ತು ಸಾಧಿಕಾದ್ರ ಕಾದ ಅಕಸ್ಮಾತ್ ಇನ್ನೊಂದ್ ಐದು ದಿವಸ ಲೇಟ್ ಆಗಿದ್ರಲ್ಲಿ ನಿಮ್ ಫ್ಯಾಕ್ಟ್ರಿನ ಸ್ಟಾರ್ಟ್ ಆಗ್ತಿರಕಿಲ್ಲ ನವೆಂಬರ್ಕ, ಗ್ಯಾಂಗ್ ಇರಕ್ಕಿಲ್ಲ, ರಿಪೇರಿ ಮಾಡಕ್ ಹೋಗ್ತಿರಕ್ಕಿಲ್ಲ. ಈ ಸಲ ಹಿರಣ್ಯಕೇಶ ಸಹಕಾರಿ ಕಾರ್ಖಾನೆ ನಿಮ್ ಪೂರ್ತಿ ಸುಮಾರು ಹತ್ತು ಲಕ್ಷ ಕಬ್ಬನ ಅವಲಂಬಿ ಇರುವಂತ ಜನ ನಿಮಗೆ ಬೇರೆ ಕಡೆ ಅಂದ್ರೆ ದಾರಿ ಇರ್ತಿರಕಿಲ್ಲ, ಹಿರಣ್ಯಕೇಶ ಹಾಕಿದ್ರೆ ಮತ್ತವರೆಲ್ಲ ವಾಪಸ್ ಬಂದು ಅನ್ನ ಶಬ್ದದಲ್ಲಿ ನಮ್ ಜೊತೆ ಮಾತಾಡಿ, ನಾವ ಅನ್ನ ಶಬ್ದದಲ್ಲಿ ಅವ್ರಿಗೆ ನೀವು ದೊಡ್ಡ ಮನಸ್ಸು ಮಾಡಿ ಇದನ್ನ ನೀವೇ ರೊಕ್ಕ ಹಾಕಿ ನಡೆಸ್ಬೇಕಂದಾಗ ಇವತ್ತು ಬಹಳ ಚಂದಾಗಿ ನಡೆದು ನವೆಂಬರ್ ಮತ್ತೆ ನಿಮ್ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ತದೆ. ಮತ್ತೆ ಅದ್ರ ನಿಮ್ ಬಾಗಿಲು ಬಹಳ ಜನ, ಯಾಕಂದ್ರೆ ಬಹಳ ಜನ ನಮ್ ಹಿರಿಯರೆಲ್ಲ ಹೇಳ್ತಾರೆ, ಯಾಕಂದ್ರೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಮ್ಯಾಗ ಕಾರ್ಖಾನೆ ಮ್ಯಾಗ ಅಪ್ಪನಿಗೌಡ ಮ್ಯಾಗ ಬಹಳ ಮಂದಿ ವಿಶ್ವಾಸ ಇಟ್ಟಾರೆ. ಯಾಕಂದ್ರೆ ಆ ಫ್ಯಾಕ್ಟ್ರಿ ಎಷ್ಟು ಕೆಟ್ಟರು ಮಂದಿ ಕಬ್ಬು ಕೊಡ್ತಾರೋ ಅಷ್ಟು ವಿಶ್ವಾಸ ಐತೆ ಅಂದಾಗ ಅದಕ್ಕೆ ಆ ಫ್ಯಾಕ್ಟ್ರಿ ಬಂದ್ ಆಗ್ಬಾರ್ದು ಅಥವಾ ಹಾಳಾಗ್ಬಾರ್ದು ಅಂತೇಳಿ ಎಲ್ಲರೂ ದೊಡ್ಡ ಮನಸ್ಸು ಮಾಡಿ ಇವತ್ತು ಆ ಫ್ಯಾಕ್ಟ್ರಿ ಮತ್ತೆ ನಾವು ಸಂಖ್ಯೆ.